ಪರಮಾತ್ಮ ನಿನ್ನ ಎಲ್ಲ ವಿಚಾರಗಳನ್ನು ಗಮನಿಸ್ತಾ ಇರ್ತಾನೆ. ನೀನು ಮಾಡಿದ ಒಳ್ಳೆಯ ಕೆಲಸವಾಗಲಿ ಕೆಟ್ಟ ಕೆಲಸವಾಗಲಿ ಭಗವಂತನ ಪುಸ್ತಕದಲ್ಲಿ ನಿತ್ಯ ಬರೀತಾ ಇರ್ತಾನೆ. ಡೈರಿ ಮೇಂಟೈನ್ ಮಾಡಿದ್ದಾನೆ ಪರಮಾತ್ಮ. ನಮ್ಗೆ ಗೊತ್ತಿಲ್ಲ, ಭಗವಂತನ ಕೈಯಲ್ಲಿ ಒಂದು ಡೈರಿ ಉಂಟು. ಆ ಡೈರಿಯಲ್ಲಿ ಯಾವಾಗ ಯಾರ್ಯಾರು ಎಷ್ಟೆಷ್ಟು ಏನೇನು ಮಾಡಿದ್ದಾರೆ ಎಲ್ಲ ನೋಟಾಗ್ತಾ ಉಂಟು. ನಮಗೆ ಗೊತ್ತಿರುವುದಿಲ್ಲ. ನಾವು ಒಳ್ಳೆ ಒಳ್ಳೆ ಕೆಲಸ ಮಾಡಿದೆವೋ ಒಳ್ಳೆಯದು, ಕೆಟ್ಟ ಕೆಟ್ಟ ಕೆಲಸ ಮಾಡಿದೆವೋ ಕೆಟ್ಟದ್ದು. ನಾವು ಒಳ್ಳೆಯ ಕೆಲಸ ಮಾಡಿದ್ದಕ್ಕೆ ಇವತ್ತೇ ನಮಗೆ ಒಳ್ಳೆಯದು ಸಿಗ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ, ಅಥವಾ ನಾವು ಕೆಟ್ಟದ್ದು ಮಾಡಿದ್ದಕ್ಕೆ ಇವತ್ತೇ ಸಿಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ನಾಳೆ ಸಿಕ್ಕಬಹುದು. ಆದರೂ ಕೂಡ ಅದಕ್ಕೆ ಕರ್ಮಕ್ಕೆ ತಕ್ಕ ಫಲ ಸಿಕ್ಕಿಯೇ ಸಿಗ್ತದೆ. ಪರಮಾತ್ಮ ಅದನ್ನು ಕೊಟ್ಟೇ ಕೊಡ್ತಾನೆ. ಆದ್ದರಿಂದ ಇದೆಲ್ಲ ಕಥೆಗಳ ಮೂಲ ಸಾರ ಏನು ಅಂತಂದರೆ, ಭಗವಂತನ ಒಲುಮೆ ಪಡೆಯಬೇಕು, ನಾವು ಒಳ್ಳೆಯದನ್ನು ಮಾಡಬೇಕು. ಒಳಿತರೊಳೆ ನೀಂಬಾಳು, ದೇವಿ ಗುಂಡಪ್ಪನವರು ಹೇಳ್ತಾರೆ, ಒಳಿತರೊಳೆ ನೀಂಬಾಳು ಫಲ ಅದೆಂತಿರ್ದೊಡೆ ಏಂ. ಈ ಜಗತ್ತಿನಲ್ಲಿ ಇಹಲೋಕದಲ್ಲಿ ನಾವು ಬಾಳುವ ಸಂದರ್ಭದಲ್ಲಿ ಒಳ್ಳೆಯದರಲ್ಲಿ ನಾವು ಬಾಳಿದ್ರೆ ಮುಂದೆ ಏನಾಗ್ತದೆ ಅಂತ ಚಿಂತೆ ನಿನಗೆ ಬೇಡ, ಎಲ್ಲ ಭಗವಂತನ ಕೈ ಕೊಟ್ಟು ಬಿಡು. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು. ನೀನು ಹಾಲಿನಲ್ಲಿ ಹಾಕ್ತೀಯೋ ಕೆನೆಯಾಗುತ್ತೇನೆ, ನೀರಿನಲ್ಲಿ ಹಾಕ್ತೀಯೋ ಮೀನಾಗ್ತೇನೆ, ಏನು ಬೇಕಾದ್ರೂ ನಾನು ಮಾಡಿಕೊಳ್ತೇನೆ. ಅಂತೂ ಅದೆಲ್ಲವೂ ಕೂಡ ನಿನ್ನ ನಿಯಂತ್ರಣದಲ್ಲಿ ಇದೆ ಎಂಬುದನ್ನು ತಿಳಿದು ಭಗವಂತನಿಗೆ ಶರಣಾಗಿ ಅನನ್ಯಾಹ ಚಿಂತೆಯಂತೋ ಮಾಂ ಯೇ ಜನಾಹ ಪರ್ಯಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಎನ್ನುವಂತಹ ಯಾವ ಅಭಯವನ್ನು ಕೊಟ್ಟಂತಹ ಪರಮಾತ್ಮ ನಮ್ಮೆಲ್ಲರನ್ನು ಕಾಪಾಡ್ತಾನೆ ಎನ್ನುವಂತಹ ನಂಬಿಕೆಯನ್ನಿಟ್ಟುಕೊಂಡು ಯಾರು ಬಾಳ್ತಾರೋ ಆ ನಂಬಿಕೆಗೆ ಪರಮಾತ್ಮ ಫಲ ಕೊಡ್ತಾನೆ. ಪರಮಾತ್ಮ ನಮ್ಮನ್ನು ಕಾಪಾಡ್ತಾನೆ ಎನ್ನುವಂತಹದ್ದು ನೋಡಿ ಶ್ರದ್ಧೆ ಮನಸ್ಸಿನಲ್ಲಿ ಇರಬೇಕಾಗ್ತದೆ. ನಮ್ಮಲ್ಲಿ ಎಷ್ಟೋ ಜನರಿಗೆ ಈಗ ದೇವರು ಇದ್ದಾನೆ ಎನ್ನುವಂತಹ ಒಂದು ನಂಬಿಕೆ ಉಂಟು, ಪರಮಾತ್ಮ ಎಲ್ಲದಕ್ಕೂ ಕಾರಣ, ಅವನು ಎಲ್ಲರನ್ನು ಕಾಪಾಡ್ತಾನೆ ಎನ್ನುವ ಶ್ರದ್ಧೆ ಮನಸ್ಸಿನಲ್ಲಿ ಇಲ್ಲ. ಎಷ್ಟೋ ದಿಕ್ಕಿನಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ನಡೆಯುತ್ತದೆ, ದೊಡ್ಡ ದೊಡ್ಡದಾದಂತಹ ಬ್ರಹ್ಮಕಲಶೋತ್ಸವದಂತಹ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ನಡೆಯುತ್ತದೆ. ಎಷ್ಟೋ ಕೋಟಿ ರೂಪಾಯಿ ಖರ್ಚು ಮಾಡ್ತೇವೆ ನಾವು. ನಮಗೆಲ್ಲರಿಗೂ ದೇವರು ಇದ್ದಾನೆ ಎನ್ನುವ ನಂಬಿಕೆ ಉಂಟು. ಆದರೆ ದೇವರು ನಮ್ಮನ್ನು ಕಾಪಾಡ್ತಾನೆ, ದೇವರು ನಮ್ಮನ್ನು ಸಲಹುತ್ತಾನೆ, ನಾವು ಒಳ್ಳೇದು ಮಾಡಿದರೆ ಪರಮಾತ್ಮ ನಮಗೆ ಒಳ್ಳೇದು ಮಾಡ್ತಾನೆ ಎನ್ನುವ ಈ ಪ್ರಕಾರವಾದ ಶ್ರದ್ಧೆ ನಮ್ಮಲ್ಲಿಲ್ಲ. ಈ ನಂಬಿಕೆ ಶ್ರದ್ಧೆ ಎರಡೂ ಕೂಡ ಯಾರಲ್ಲಿ ಉಂಟೋ ಅವರು ಎಡೆಬಿಡದೆ ಅವರು ಎಲ್ಲಿಗೆ ಹೋದರೂ ಕೂಡ ಪರಮಾತ್ಮ ಅವರಿಗೆ ನೆರಳಾಗಿ ನಿಂತುಕೊಂಡು ತಾನು ಕಾಪಾಡ್ತಾನೆ, ಒಬ್ಬ ಸ್ನೇಹಿತನಂತೆ ತಾನು ಕಾಪಾಡ್ತಾನೆ. ಆದ್ದರಿಂದಲೇ ಪರಮಾತ್ಮನಲ್ಲಿ ಭಕ್ತರು ಕೇಳಿಕೊಳ್ತಾರೆ, ಹೇಗೆ ಭಗವಂತ ನನ್ನ ಸ್ನೇಹಿತನಾಗಬೇಕು, ನೀನು ಒಬ್ಬ ಉತ್ತಮ ಸ್ನೇಹಿತನಾಗಬೇಕು ಅಲ್ವೇ? ಒಬ್ಬ ಉತ್ತಮ ಸ್ನೇಹಿತ ಏನು ಮಾಡ್ತಾನೆ ಅಂತಂದ್ರೆ, ಗೆಳೆಯರಿಬ್ಬರಲ್ಲಿ ಒಳ್ಳೆಯ ಗೆಳೆಯರಾಗಿದ್ದರೆ ಪರಸ್ಪರರು ಏನು ಮಾಡ್ತಾರೆ ಅಂತಂದ್ರೆ ಒಬ್ಬರ ಸುಖ ದುಃಖದಲ್ಲಿ ತಾವು ಪಾಲ್ಗೊಳ್ತಾರೆ. ಅದುವೇ ನಿಜವಾದಂತಹ ಸ್ನೇಹ. ಅದಕ್ಕೆ ಇಂಗ್ಲೀಷ್ನಲ್ಲಿ, ಆಂಗ್ಲ ಭಾಷೆಯಲ್ಲಿ ಒಂದು ಗಾದೆ, a friend in need is a friend indeed. ಯಾರು ಉಪಯೋಗಕ್ಕೆ ಸಿಕ್ಕುವ ಆ ಸ್ನೇಹಿತನೇ ನಿಜವಾದ ಸ್ನೇಹಿತ, ಪ್ರಯೋಜನಕ್ಕೆ ಸಿಕ್ಕದವರು ಯಾರಿಲ್ಲ. ಹಾಗಿದ್ರೆ ಒಬ್ಬ ಸಖನಾಗಿ ನಮ್ಮ ಜೊತೆಯಲ್ಲಿರ್ತಕ್ಕಂಥವ, ನಮ್ಮೆಲ್ಲರ ಉಪಯೋಗಕ್ಕೆ ಸಿಕ್ಕತಕ್ಕಂಥವ ಯಾರು ಅಂತಂದರೆ ಈ ಜಗತ್ತಿನಲ್ಲಿ ಒಬ್ಬನೇ ಯಾರು, ಪರಮಾತ್ಮ ಮಾತ್ರ.
ಆದ್ದರಿಂದಲೇ ಸುಖವಾಗಿರಲಿ ದುಃಖವಾಗಿರಲಿ ಸಖನಾಗಿರು ನೀ ಪಾಂಡುರಂಗ ಪರಮಾತ್ಮನಲ್ಲಿ ಬೇಡಿಕೊಳ್ತಾರೆ. ಅಂತಹ ಸಖನಾಗಿ ತಾನು ನಿಂತುಕೊಂಡು ಎಲ್ಲ ಕಷ್ಟಗಳಿಂದಲೂ ದೂರ ಮಾಡಿದಂತಹ ಆ ಪರಮಾತ್ಮ ಸಜ್ಜನರನ್ನು ನಿರಂತರ ಕಾಪಾಡ್ತಾ ಇದ್ದಾನೆ. ಅದಕ್ಕೆ ನಮೇ ಭಕ್ತ ಪ್ರಣಶ್ಯತಿ.